పుట్ట కొనుక్కుంటా.
ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಇರಗಂಪಲ್ಲಿ ಗ್ರಾಮ ಪಂಚಾಯಿತಿ ಇರಗಂಪಲ್ಲಿ ಗ್ರಾಮದ ಬಳಿಯ ಶ್ರೀ ಕನಕಲಮ್ಮ ದೇವಿ ದೇವಾಲಯದಲ್ಲಿ ಶುಕ್ರವಾರ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದವು. ಶುಕ್ರವಾರದಂದು ನಡೆದ ಪೂಜಾ ಕಾರ್ಯಕ್ರಮದಲ್ಲಿ ಮಹಿಳೆ ಭಕ್ತೆಯೊಬ್ಬಳು ಅಮ್ಮನವರ ಬಳಿ ಹರಕೆ ಈಡೇರಿಸುವಂತೆ ಬೇಡಿಕೊಳ್ಳುತ್ತಿದ್ದ ವೇಳೆ ಅಮ್ಮನವರ ಕೈಯಲ್ಲಿದ್ದ ಕತ್ತಿಯಿಂದ ನಿಂಬೆ ಹಣ್ಣು ಜಾರಿ ಬೀಳುವುದರ ಮೂಲಕ ಪವಾಡ ನಡೆದಿರುವುದು ಭಕ್ತಾದಿಗಳ ಗಮನ ಸೆಳೆಯಿತು.
కాపాడుతాను స్వామి అమ్మవారమ్మ. అందరినీ కాపాడుతా స్వామి అమ్మవారమ్మ. మహాతల్లి.
స్థానం భయంలా రివర్స్ స్థానం. ఇప్పుడు స్థానంలో ఉన్నాం చూడరా, ఊరిక ఉంటే ముందు కుప్పేలే ఏమ్మా ముందు తల్లి పోద్దిమో, నీ దుఃఖ పోద్దిమో, నీ అనుకూలం పోద్దిమో. ఏమ్మా ఏది ప్రయత్నముగా ఎంత తాపత్ర పడినా ఏది ముందరకు కాకుండా ఏది ముందరక నడకుండా ఇక్కడ కింద పెడతాను.
ಆರೋಗ್ಯಕ್ಕಾಗಲಿ.
ಬಂದಾವಾಗಿಂದ ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ.
ಇಲ್ಲಿ ಪುರಾತನ ದೇವಾಲಯ ಅಂತ ಹೇಳ್ಬಿಟ್ಟು ನಮಗೂ ಗೊತ್ತಾಯಿತು, ನಮ್ಮೂರಲ್ಲೆಲ್ಲ ಹೇಳಿದ್ರು.
ಹಾಂ. ಹಾಂ.
ಇಲ್ಲಿ ಬಂದಾಗಿಂದ ನಮಗೆ ಹಂತ ಹಂತವಾಗಿ ನಮ್ಮ ಜೀವನದಲ್ಲಿ
ಹಾಂ.
ಸರಿ ಹೊಂದುತ್ತಾ ಬರ್ತಾ ಇದೆ.
ಹ್ಞೂ.
ಯಮ್ನಲ್ಲಿ ತುಂಬ ಶಕ್ತಿ ಇದೆ.
ಹ್ಞೂ.
ನಾವೇನು ಅಂದ್ಕೊಂಡ್ರೆ ಅದಾಗುತ್ತೆ.
ಹ್ಞೂ.
ನಾವೇ ಅಲ್ಲ, ನಮ್ಮ ಸುತ್ತಮುತ್ತ ಹಿಂದೂಪುರ ಆಗ್ಬೋದು, ಗೌರಿಬಿದನೂರು ಆಗ್ಬೋದು, ತಮಿಳ್ನಾಡು ಆಗ್ಬೋದು, ಆಂಧ್ರ, ಬಿ ಕೊತ್ತಕೋಟ, ಬೆಂಗಳೂರಿಂದ ಸುಮಾರು ಜನ ಭಕ್ತಾದಿಗಳು ಇಲ್ಲಿ ಬಂದು ಅಮ್ಮನ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ.
ಹ್ಞೂ. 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 ಹ್ಞೂ.
ಅದು ನೋಡಿ ನಮ್ಗೆ ಇನ್ನೂ ಸಂತೋಷ ಆಗ್ತಾ ಇದೆ.
ಹ್ಞೂ.
ನಮ್ಮ ಇಷ್ಟಾರ್ಥಗಳು ಏನೇ ಇರಲಿ, ಒಂದು ಕೋರ್ಟ್ ಕೆಲಸ ಆಗ್ಬೋದು, ಒಂದು ಮನೆ ವಾಸ್ತು ಆಗ್ಬೋದು, ಇಲ್ಲ ಮೈಯಲ್ಲಿ ಹುಷಾರಾಗ್ದಿರ ಇರ್ಬೋದು,
ಹ್ಞೂ. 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 ಹ್ಞೂ.
ಜಮೀನು ವಿವಾದ ಆಗ್ಬೋದು, ಇಲ್ಲ
ಹ್ಞೂ.
ಮದುವೆ ಹೆಣ್ಮಕ್ಳಿಗೆ ಮದುವೆ ಆಗಲಿಲ್ಲ ಅಂದರೆ ಅದನ್ನು ನಾವು ಅಮ್ಮವ್ರ ಹತ್ರ ಕೇಳಿಕೊಂಡು ಅದನ್ನು ಸರಿಪಡಿಸ್ಕೊಂಡು ಹೋಗಿರೋರು ಸುಮಾರು ಜನ ಭಕ್ತಾದಿಗಳಿದ್ದಾರೆ.
ಹ್ಞೂ ಹ್ಞೂ
ಇದನ್ನೆಲ್ಲ ನೋಡಿ ನಮಗೂ ತುಂಬ ಖುಷಿಯಾಗಿದೆ.
ಹ್ಞೂ
ಈ ಅಮ್ಮನ ಪಾತ್ರೆಗೆ, ಈ ಅಮ್ಮನ ಕೃಪೆಗೆ ಪಾತ್ರರಾದರೆ ನಮಗೂ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಹಲವಾರು ಮಂದಿಗೆ ಹೇಳಿದ್ವಿ. ಅವರು ಬಂದು ಇಲ್ಲಿ ಅಮ್ಮನ ಕೃಪೆಗೆ ಪಾತ್ರರಾಗಿದ್ದಾರೆ, ಅವರು ನಮ್ಗೆ ಒಳ್ಳೇದಾಗಿದೆ ಅಂತ ಹೇಳ್ಬಿಟ್ಟು ಸುಮಾರು ಜನ ಹೇಳಿದ್ರು.
ಹ್ಞೂ ಹ್ಞೂ
ಅವರು ತಿಳ್ಕೊತಾ ಇದ್ದಾರೆ.
ಹ್ಞೂ
ಅಮ್ಮನ ಭಕ್ತಿಯಲ್ಲಿ ತುಂಬ ನಂಬಿಕೆ ಇಟ್ಕೊಂಡು ಈ ದೇವಾಲಯಕ್ಕೆ ಬಂದು ಅವರ ತನು ಮನ ಎಲ್ಲ ಅರ್ಪಿಸ್ಕೊತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಮಗೂ ಸಂತೋಷ ಆಗ್ತಾ ಇದೆ. ನಾವು ಇನ್ನು ಮುಂದೇನೂ ಅಷ್ಟೇ, ನಾವು ಈ ಅಮ್ಮನ ಇರೋವರೆಗೂ ನಾವು ಮರೆಯಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರಿಸಿದ್ದಾರೆ.
ಹ್ಞೂ ಹ್ಞೂ
ಇಷ್ಟು ನಾವು ಹೇಳೋಕ್ಕೆ ಇಚ್ಛೆ ಪಡ್ತೀವಿ.
ಅಣ್ಣ, ನಿಮ್ಮೂರು?
ಹಾಂ, ಕೆಂಚಾರ್ಲಲ್ಲಿ, ಚಿಂತಾಮಣಿ ತಾಲೂಕು.
ನಿಮ್ಮೂರಣ್ಣ? ಹ್ಞೂ ಹ್ಞೂ ಎಲ್ಲ ಆರೋಗ್ಯವಾಗಿದೆಯಲ್ಲ ಅಣ್ಣ ನಿಮ್ಮ ಮನೇಲಿ?
ಎಲ್ಲ ಆರೋ ಆಯುರ ಆರೋಗ್ಯ ಕೊಟ್ಟು ಅಮ್ಮವರು ಕಾಪಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಮ್ಮ ಮಕ್ಕಳನ್ನಾಗ್ಬೋದು, ನಮ್ಮ ಸಂಸಾರ ಆಗ್ಬೋದು, ಅದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ.
ಹ್ಞೂ ಹ್ಞೂ
ನಾವು ಯಮ್ಮನ ಕೃಪೆಗೆ ಪಾತ್ರರು ಯಾವಾಗಲೂ ಸದಾ ಭಕ್ತಿಯಿಂದ ನಾವು ನಡ್ಕೊತೀವಿ ಅಂತ ನಾವು ಹೇಳ್ಬೋದು ಈ ಸಂದರ್ಭದಲ್ಲಿ.
ಹ್ಞೂ ಹ್ಞೂ ಸರಿ ಅಣ್ಣ.